ಕಾಕತಾಳೀಯವೋ ಅಥವಾ ದೇವರ ಮಹಿಮೆಯೇ ಗೊತ್ತಿಲ್ಲ. ನಾವು ಪ್ರಾರ್ಥನೆ ಮಾಡಿ 24 ಗಂಟೆಯೊಳಗೆ ಅವರಿಗೆ ತಪ್ಪು ಮಾಹಿತಿ ನೀಡಿದವರನ್ನು ನಮ್ಮ ಎಲ್ಲೂರು ವಿಶ್ವೇಶ್ವರ ದೇವರು ಅವರ ಸನ್ನಿಧಿ ಎದುರಲ್ಲಿ ತಂದು ನಿಲ್ಲಿಸಿ ಆ ದೇವರು ತಕ್ಕ ಶಿಕ್ಷೆಯನ್ನು ನೀಡಿರುತ್ತಾರೆ. ನಾವು ಉಡುಪಿ ಜಿಲ್ಲೆಯ ಕಾಪು ತಾಲೂಕಿನ ಎಲ್ಲೂರು ಗ್ರಾಮದ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಸದಸ್ಯರಾಗಿದ್ದೇವೆ. ನಾವು ಕಳೆದ 19 ವರ್ಷಗಳಿಂದ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಫಲಾನುಭವಿಗಳಾಗಿದ್ದು, ಉತ್ತಮ ಸೇವೆಯನ್ನು ಕೂಡ ಅದರಿಂದ ಪಡ್ಕೊಂಡಿರ್ತೇವೆ. ಸಾಲವನ್ನು ಪಡೆದು ಉತ್ತಮ ರೀತಿಯಲ್ಲಿ ಅದನ್ನು ಮರುಪಾವತಿ ಮಾಡಿಕೊಂಡು ಬಂದು ಉತ್ತಮ ಅಭಿವೃದ್ಧಿಯನ್ನು ಕೂಡ ಪಡೆದಿರ್ತೇವೆ. ಇಂತಹ ಈ ಸಂದರ್ಭ ನಮ್ಮ ಒಕ್ಕೂಟದಲ್ಲಿ ಈವರೆಗೆ ಯಾವುದೇ ಸಮಸ್ಯೆ ಇದ್ದಿರುವುದಿಲ್ಲ. ಈ ಸಂದರ್ಭ ನಮ್ಮ ಒಕ್ಕೂಟದ ಸಂತೋಷ್ ಮತ್ತು ಆರತಿಯವರು ತಪ್ಪು ಮಾಹಿತಿಯನ್ನು ಪಡೆದುಕೊಂಡು ಕಂತು ಪಾವತಿ ಮಾಡಿರುವುದಿಲ್ಲ. ಈ ಕಂತು ಪಾವತಿಯ ಸಮಸ್ಯೆಯ ಬಗ್ಗೆ ಚರ್ಚೆಗಳು, ಕೆಲವೊಂದು ವಾಗ್ವಾದಗಳು ನಡೆದಿದ್ದು, ಸಂತೋಷ್ ಮತ್ತು ಆರತಿಯವರಿಗೆ ತಪ್ಪು ಮಾಹಿತಿಯನ್ನು ನೀಡಿದವರು ಸಂಚಾರಿ ಯೂಟ್ಯೂಬಿನ ಸಂತೋಷ್ ಮತ್ತು ರವೀಂದ್ರ ಶೆಟ್ಟಿ. ಇವರ ತಪ್ಪು ಮಾಹಿತಿಯಿಂದ ಇವರು ಕಂತು ಬಾಕಿ ಮಾಡಿರುತ್ತಾರೆ. ಈ ಸಮಸ್ಯೆಯನ್ನು ನಾವು ದೇವರಲ್ಲಿ ಮೊರೆ ಇಟ್ಟೆವು. ನಮ್ಮ ಈ ಸಮಸ್ಯೆಯನ್ನು ನೀನೇ ಬಗೆಹರಿಸಿಕೊಳ್ಬೇಕೆಂದು ನಾವು ಎಲ್ಲರೂ ಪ್ರಾರ್ಥನೆ ಮಾಡಿದೆವು. ಹಾಗೆಯೇ ಕಾಕತಾಳೀಯವೋ ಅಥವಾ ದೇವರ ಮಹಿಮೆಯೇ ಗೊತ್ತಿಲ್ಲ, ನಾವು ಪ್ರಾರ್ಥನೆ ಮಾಡಿ 24 ಗಂಟೆಯೊಳಗೆ ಅವರಿಗೆ ತಪ್ಪು ಮಾಹಿತಿ ನೀಡಿದವರನ್ನು ನಮ್ಮ ಎಲ್ಲೂರು ವಿಶ್ವೇಶ್ವರ ದೇವರು ಅವರ ಸನ್ನಿಧಿ ಎದುರಲ್ಲಿ ತಂದು ನಿಲ್ಲಿಸಿ ಆ ದೇವರು ತಕ್ಕ ಶಿಕ್ಷೆಯನ್ನು ನೀಡಿರುತ್ತಾರೆ. ಇನ್ನು ಮುಂದೆ ನಮಗೆ ನಮ್ಮ ಈ ಸಮಸ್ಯೆಗೆ ನಮ್ಮ ಆ ದೇವರೇ ನಮಗೆ ಅನುಗ್ರಹ ಮಾಡಬೇಕು. ಅವರೇ ಈ ಸಮಸ್ಯೆಯನ್ನು ಬಗೆಹರಿಸಿಕೊಡ್ಬೇಕು. ಅದೇ ರೀತಿ ಅವರು ಕಂತು ಪಾವತಿ ಮಾಡುವವರಿಗೆ ಉತ್ತಮ ಬುದ್ಧಿಯನ್ನು ಕೂಡ ಆ ದೇವರೇ ನೀಡಬೇಕು. ಅದೇ ರೀತಿ ತಪ್ಪು ಮಾಹಿತಿ ಕೊಡುವವರಿಗೆ ಶಿಕ್ಷೆಯಾಗಬೇಕು. ದೇವರ ಶಿಕ್ಷೆಯ ಹೊರತಾಗಿ ಕಾನೂನಿನ ಶಿಕ್ಷೆಯಾಗಿ ಇನ್ನು ಮುಂದೆ ಬೇರೆ ಎಲ್ಲಿಯೂ ಇಂಥ ಮುಗ್ಧ ಸದಸ್ಯರಿಗೆ ತಪ್ಪು ಮಾಹಿತಿಯನ್ನು ನೀಡಬಾರದಾಗಿ ಕಾನೂನು ಶಿಕ್ಷೆ ಆಗುವಂತಾಗಲಿ ಅಂತ ನಾವು ದೇವರಲ್ಲಿ.